ಜಲದ ರಕ್ಷಣೆ, ತ್ಯಾಜ್ಯದ ನಿರ್ವಹಣೆ ಪ್ರತಿಯೊಬ್ಬರ ಕರ್ತವ್ಯ ಎಂದು ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಹೇಳಿದರು. sirsi ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ಶುಕ್ರವಾರ ಆಯೋಜಿಸಿದ್ದ ಭೂತೇಶ್ವರ ಪತ್ತಿನ ಸಹಕಾರ ಸಂಘದ ಸರ್ವಸಾಧಾರಣ ಸಭೆಯಲ್ಲಿ ಸಹಕಾರಿ ವಸಂತ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದರು. ಜಲ ಸಂರಕ್ಷಣೆಗೆ ಅಳಿಲು ಸೇವೆ ಮಾಡಿದ್ದೇನೆ. ನಗರದಲ್ಲಿ ಕಸದ ಸಮಸ್ಯೆ ಮಿತಿಮೀರಿದೆ. ಇದಕ್ಕೊಂದು ಪರಿಹಾರ ಕಲ್ಪಿಸಬೇಕಿದೆ. ನಮ್ಮ ನಗರವನ್ನು ಸುಂದರವಾಗಿ ಸ್ವಚ್ಛವಾಗಿಡಲು ಎಲ್ಲರೂ ಸಹಕರಿಸಬೇಕು ಎಂದರು.
ಸನ್ಮಾನ ಅಂತ ಹೇಳೋದು ಏನಾದರೂ ಒಂದು ಸಾಧನೆ ಮಾಡಿದವರಿಗೆ ಇದು ಮಾಡ್ತಂತ ನಾನು ಭಾವಿಸ್ತೇನೆ. ಮನುಷ್ಯ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿ ಏನು ಮಾಡಬೇಕು ಅಂತ ವಿಚಾರ ಮಾಡಿದಾಗ ನಾವೇನಾದರೂ ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂಥೇಳಿ ಮನಸ್ಸಿನಲ್ಲಿ ಅನಿಸುತ್ತೆ.
ಇನ್ನೋರ್ವ ಪ್ರಶಸ್ತಿ ಪುರಸ್ಕೃತ ಹಿರಿಯ ಸಹಕಾರಿ SP Shetty ಮಾತನಾಡಿ, ದಿವಂಗತ ವಸಂತ್ ಶೆಟ್ಟಿಯವರ ಭೂತೇಶ್ವರ ದೇವರ ಹೆಸರಿನಲ್ಲಿ ಭೂತೇಶ್ವರ ಪತ್ತಿನ ಸಹಕಾರ ಸಂಘವನ್ನು ಸ್ಥಾಪಿಸಿದರು. ಜಿಲ್ಲೆಯಲ್ಲಿ ಸಂಘ ಉತ್ತಮ ಹೆಸರು ಮಾಡಿದೆ. ದುಡಿಯುವ ಬಂಡವಾಳ 40% ಹೊಂದಿದ ಸಂಖ್ಯೆ ಬಹಳ ಕಡಿಮೆ ಇದೆ. ಆದರೆ ಭೂತೇಶ್ವರ ಪತ್ತಿನ ಸಹಕಾರ ಸಂಘದ ದುಡಿಯುವ ಬಂಡವಾಳ 40%ಕ್ಕಿಂತಲೂ ಹೆಚ್ಚಿದೆ. ಸಂಘವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಲಾಭದಾಯಕವಾಗಿ ಮುನ್ನಡೆಯಲಿ ಎಂದರು.
ಸುಸ್ಥಿರ ಸಂಘ ಮಾನದಂಡ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇದರ ದುಡಿಯುವ ಬಂಡವಾಳ 30 ಕೋಟಿ ಇದೆ, ಆಂತರಿಕ ನಿಧಿಗಳು 12 ಕೋಟಿ ಇದೆ. ಅಂದರೆ 40% ಇದು ತನ್ನ ಸ್ವಂತ ನಿಧಿಗಳನ್ನು ಹೊಂದಿದೆ ದುಡಿಯುವ ಬಂಡವಾಳ. ಬಹುಶಃ ಜಿಲ್ಲೆಯಲ್ಲಿ ದುಡಿಯುವ ಬಂಡವಾಳಿನ 40%ಅಷ್ಟು ಆಂತರಿಕ ನಿಧಿಯನ್ನು ಹೊಂದಿದ ಸಂಘಗಳು ಕೇವಲ ಬೆರಳೆಣಿಕೆಯಷ್ಟು.
ಅಧ್ಯಕ್ಷತೆ ವಹಿಸಿದ್ದ ಸಂಘದ ಅಧ್ಯಕ್ಷ ಶ್ರೀಧರ್ ಮೊಗೇರ್ ಮಾತನಾಡಿ, ಭೂತೇಶ್ವರ ಸಂಘವು 24 ವರ್ಷವನ್ನು ಪೂರೈಸಿ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಸಂಘವು ಆರಂಭದಿಂದಲೂ ಲಾಭದಲ್ಲಿಯೇ ನಡೆದುಕೊಂಡು ಬಂದಿದೆ. ಸಂಘದ ವ್ಯವಹಾರ ವಿಸ್ತಾರಗೊಂಡಿರುವುದು ಸಂತಸ ತಂದಿದೆ. ಸಂಘವು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆಯಲು ಹಲವರ ಸಹಕಾರವಿದೆ ಎಂದರು. ಸಂಸ್ಥೆಯ ಸ್ಥಾಪಕ ಅಧ್ಯಕ್ಷ ಚಂದ್ರಶೇಖರ್ ಶೆಟ್ಟಿ, ಜಿಲ್ಲಾ ಪತ್ರಿಕಾ ಸಂಘದ ಸುಬ್ರಾಯ್ ಭಟ್ ಬಕ್ಕಳ್, ತಾಲೂಕು ಅಧ್ಯಕ್ಷ ಸಂದೇಶ್ ಭಟ್ ಅವರನ್ನು ಗೌರವಿಸಲಾಯಿತು. SSLC ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಸಂಘದ ಸದಸ್ಯರ ಮಕ್ಕಳನ್ನು ಪುರಸ್ಕರಿಸಲಾಯಿತು. ಸಹಕಾರಿ ಪ್ರಕಾಶ್ ಮುದ್ಗುಣಿ, ಉಪಾಧ್ಯಕ್ಷ ಭಾಸ್ಕರ್ ಶೆಟ್ಟಿ, CEO Vinayak Shetty, ಸದಸ್ಯರಾದ ಕೇಶವ್ ಶೆಟ್ಟಿ, ವಸಂತ್ ಶೆಟ್ಟಿ, ತುಕಾರಾಂ ನೇತ್ರೇಕರ್, ಅಮಿತ್ ಹೆಗ್ಡೆ, ರಾಘವೇಂದ್ರ ಭಟ್, ಉಮಾಕಾಂತ್ ಶೆಟ್ಟಿ, ಮಂಗಲ, ಸಾವಿತ್ರಿ ಸೇರಿದಂತೆ ಹಲವರು ಇದ್ದರು. ಸಿಂಚನಾ ಶೆಟ್ಟಿ ಪ್ರಾರ್ಥಿಸಿದರು. ಗಿರಿಧರ್ ಕಬ್ನಳ್ಳಿ ನಿರೂಪಿಸಿದರು. Nudisiri news desk, Honnavar.